ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಕಾಂಗ್ರೆಸ್ನ ಬಣ ರಾಜಕಾರಣ ಇದೀಗ ಜಾತಿ ಜಾತಿಗಳ ನಡುವೆ ಒಂದು ರೀತಿಯ ಸಂಘರ್ಷಕ್ಕೆ ಕಾರಣವಾಗಿದ್ದು, ಕೆಂಪೇಗೌಡ ಜಯಂತಿಯ ಆಚರಣೆಯ ಸಂದರ್ಭದಲ್ಲಿ okkaliga ಸಮುದಾಯದ chandrashekharanathaswamiji ಅವರು ಯಾವಾಗ ಸಿದ್ದರಾಮಯ್ಯನವರು ಇದ್ದಂತಹ ವೇದಿಕೆಯಲ್ಲಿಯೇ ಸಿದ್ದರಾಮಯ್ಯನವರು ತಕ್ಷಣಕ್ಕೆ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ dkshivakumar ಅವರಿಗೆ ಬಿಟ್ಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದರು. ಅದಾದ ನಂತರ ರಾಜ್ಯದ ಪ್ರಮುಖ ಸಮುದಾಯಗಳು ಈ ಸ್ವಾಮೀಜಿಯವರ ವಿರುದ್ಧ ತಿರುಗಿ ಬಿದ್ದಿದ್ವು. ಅದರಲ್ಲೂ ಕೂಡ ಮಧುಗಿರಿಯ ಶಾಸಕ ಸಚಿವ knrajanna ಅವರಂತೂ ನೇರವಾಗಿಯೇ ಚಂದ್ರಶೇಖರನಾಥ್ ಸ್ವಾಮೀಜಿಯವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸೋದ್ರ ಮೂಲಕ ಒಂದು ಚರ್ಚೆಗೆ ಕಾರಣವಾಗಿದ್ದರು. ಅದಾದ ನಂತರ ಕುರುಬ ಸಮುದಾಯದ ಸ್ವಾಮೀಜಿಗಳು ಕೂಡ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸೋದ್ರ ಮೂಲಕ ಈ ಒಂದು ಕರ್ನಾಟಕದ ಕಾಂಗ್ರೆಸ್ನ ಬಣ ರಾಜಕಾರಣಕ್ಕೆ ಜಾತಿಯ ಒಂದು ಲೇಪನವನ್ನು ಹಚ್ಚಿದ್ರು ಅಂತಾನೆ ಹೇಳ್ಬೋದು. ಇದೀಗ ಇದೇ ಒಂದು ಅಂಶ ರಾಜ್ಯದ ಒಬ್ಬ ಕಾಂಗ್ರೆಸ್ನ ಶಾಸಕನ ರಾಜೀನಾಮೆಗೆ ಕುರುಬ ಸಮುದಾಯ ಒತ್ತಾಯವನ್ನು ಮಾಡೋದ್ರ ಮೂಲಕ ಅಚ್ಚರಿಗೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಯಾವ ಒಬ್ಬ ಕಾಂಗ್ರೆಸ್ನ ಶಾಸಕನ ವಿರುದ್ಧ ರಾಜೀನಾಮೆಗೆ ಆಗ್ರಹವನ್ನ ಕುರುಬ ಸಮಾಜ ಮಾಡ್ತಾ ಇದೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಸಿದ್ದರಾಮಯ್ಯ ಹಾಗೂ dkshivakumar ನಡುವಿನ ಸಮರ ಇದೀಗ ಬೀದಿಗೆ ಬಿದ್ದಿದ್ದು, ಎರಡೂ ಬಣಗಳು ಕೂಡ ಅಧಿಕಾರಕ್ಕಾಗಿ ಹಪಾಹಪಿ ನಡೆಸ್ತಾ ಇದ್ದಾವೆ. ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ dkshivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ okkaliga ಸಮುದಾಯ ಮತ್ತು dkshivakumar ಬೆಂಬಲಿ ಬೆಂಬಲಿಗರು ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರನ್ನೇ ಈ ಇರ್ತಕ್ಕಂಥ ಐದು ವರ್ಷದ ಅವಧಿಗೆ ಮುಖ್ಯಮಂತ್ರಿಯನ್ನಾಗಿ ಮುಂದುವರಿಸಬೇಕು. ಸಿದ್ದರಾಮಯ್ಯ ಅವರ ಕಾರಣಕ್ಕೆ ahinda matadararu ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ರು, ಆ ಕಾರಣಕ್ಕೆ ಸಿದ್ದರಾಮಯ್ಯನವರೇ ಐದು ವರ್ಷದ ಆಡಳಿತಾವಧಿಯನ್ನು ಪೂರ್ಣಗೊಳಿಸಬೇಕು ಅಂತಕ್ಕಂಥ ಮಾತನ್ನ, ಆಗ್ರಹವನ್ನ ಸಿದ್ದರಾಮಯ್ಯ ಬೆಂಬಲಿಗರು ಹಾಗೂ ಕುರುಬ ಸಮಾಜ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದೀವಿ. ಇದೇ ಒಂದು ವಿಚಾರ ಇದೀಗ okkaliga ಮತ್ತು ಕುರುಬ ಕುರುಬ ಸಮುದಾಯದ ನಡುವಿನ ಒಂದು ಸಂಘರ್ಷಕ್ಕೆ ಕಾರಣವಾಗಿದ್ದು, ಇದು ಒಂದು ಬಹುದೊಡ್ಡ ಹಂತವನ್ನು ತಲುಪಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಚನ್ನಗಿರಿಯ ಶಾಸಕ ಕಾಂಗ್ರೆಸ್ನ basavarajvshivaganga ಅವರು ಪದೇ ಪದೇ dkshivakumar ಅವರನ್ನ ಸಮರ್ಥನೆ ಮಾಡಿಕೊಳ್ಳೋ ಭರದಲ್ಲಿ ಸಿದ್ದರಾಮಯ್ಯನವರು ತಕ್ಷಣಕ್ಕೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದ್ದನ್ನ ನಾವೆಲ್ಲ ನೋಡಿದೀವಿ. ಇದೀಗ ಚನ್ನಗಿರಿಯ ಶಾಸಕರಾಗಿರ್ತಕ್ಕಂಥ ಕಾಂಗ್ರೆಸ್ನ ಶಿವಗಂಗಾ ಬಸವರಾಜ್ ಅವರ ವಿರುದ್ಧ ದಾವಣಗೆರೆಯ ಜಿಲ್ಲಾ ಕುರುಬ ಸಮಾಜ ತಿರುಗಿ ಬಿದ್ದಿದ್ದು, ತೀವ್ರ ವಾಗ್ದಾಳಿಯನ್ನ ಈ basavarajvshivaganga ಅವರ ವಿರುದ್ಧ ನಡೆಸಿರ್ತಕ್ಕಂಥದ್ದು ಇತ್ತೀಚೆಗೆ ಬೆಳಕಿಗೆ ಬಂದಿದೆ.
ದಾವಣಗೆರೆ ಜಿಲ್ಲೆಯ ಕುರುಬ ಸಮಾಜದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶಿವಗಂಗಾ ಬಸವರಾಜ್ ಅವರು ಕೇವಲ ಒಂದು ಸಮಾಜದ ಮತಗಳನ್ನು ಪಡೆದು ಗೆದ್ದಿಲ್ಲ, ಅವರಿಗೆ ಗೆಲುವಿಗೆ <clears throat> ಅತ್ಯಂತ ಪ್ರಮುಖ ಕಾರಣವಾಗಿರ್ತಕ್ಕಂಥದ್ದು ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕುರುಬ ಸಮಾಜದ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಿವಗಂಗಾ ಬಸವರಾಜ್ ಅವರಿಗೆ ಹರಿದು ಬಂದ ಕಾರಣ ಶಿವಗಂಗಾ ಬಸವರಾಜ್ ಅವರು ಅಲ್ಲಿ ಗೆಲುವನ್ನು ಕಂಡಿದ್ದಾರೆ. ಅದಷ್ಟೇ ಅಲ್ಲದೆ ಸಿದ್ದರಾಮಯ್ಯನವರ ಕಾರಣಕ್ಕೆ ಆ ಚನ್ನಗಿರಿ ಕ್ಷೇತ್ರದಲ್ಲಿರ್ತಕ್ಕಂಥ ahinda ಮತಗಳು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂಥ ಶಿವಗಂಗಾ ಬಸವರಾಜ್ ಅವರಿಗೆ ಬಹುದೊಡ್ಡ ಮಟ್ಟದಲ್ಲಿ ಬಂದ ಕಾರಣಕ್ಕೆ ಅವರು ಗೆಲುವನ್ನು ಕಂಡಿದ್ದಾರೆ. ಈಗ ಸಿದ್ದರಾಮಯ್ಯನವರ ವಿರುದ್ಧನೇ ಪದೇ ಪದೇ ಬಹಿರಂಗ ಹೇಳಿಕೆಯನ್ನು ಕೊಡ್ತಿರ್ತಕ್ಕಂಥ ಬಸವರಾಜ್ ಶಿವಗಂಗಾ ಅವರು ಇನ್ನೂ ರಾಜಕಾರಣದಲ್ಲಿ ಪ್ರಣಾಳ ಶಿಶು ಇದ್ದಾಗೆ. ಅವರು ಈ ರೀತಿಯ ಒಂದು ಹೇಳಿಕೆಗಳನ್ನು ಕೊಡೋದನ್ನ ಇಲ್ಲಿಗೆ ನಿಲ್ಲಿಸ್ತೇ ಹೋದರೆ ಅವರು ಅವರ ವಿರುದ್ಧ ನಾವು ಅಂದರೆ ಜಿಲ್ಲಾ ಕುರುಬ ಸಮುದಾಯ ಮತ್ತು ahinda ಮತ ವರ್ಗಗಳ ಒಂದು ಒಕ್ಕೂಟದಿಂದ ನಾವು ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಈಗ ಈ ಬಸವರಾಜ್ ವಿ ಶಿವಗಂಗಾ ಅವರ ವಿರುದ್ಧ ahinda ಮತ್ತು ಕುರುಬ ಸಮಾಜ ದಾವಣಗೆರೆ ಜಿಲ್ಲೆಯಾದ್ಯಂತ ತಿರುಗಿ ಬಿದ್ದಿದೆ ಅಂತಕ್ಕಂಥ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ. ಕುರುಬ ಸಮಾಜದ ಪದಾಧಿಕಾರಿಗಳು ಒಂದು ಸವಾಲನ್ನು ಕೂಡ ಶಿವಗಂಗಾ ಬಸವರಾಜ್ ಅವರಿಗೆ ಹಾಕೋದ್ರ ಮೂಲಕ ರಾಜ್ಯ ರಾಜಕೀಯದಲ್ಲಿ ಹೊಸ ರೀತಿಯ ಒಂದು ಚರ್ಚೆಗೆ ಕಾರಣವಾಗಿದ್ದಾರೆ. ಶಿವಗಂಗಾ ಬಸವರಾಜ್ ಅವರಿಗೆ ತಾಕತ್ತು ಅನ್ನೋದಿದ್ರೆ ಅವರು ತಕ್ಷಣವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಪಕ್ಷೇತರನಾಗಿ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದು ಬರಲಿ, ಅವಾಗ ಅವರು ಏನ್ ಬೇಕಾದರೂ ಮಾತಾಡಲಿ ಅಂತಕ್ಕಂಥ ಒಂದು ಆಗ್ರಹವನ್ನ ಮಾತನ್ನ ಹೇಳೋದ್ರ ಮೂಲಕ ಇದೀಗ ಶಿವಗಂಗಾ ಬಸವರಾಜ್ ಅವರಿಗೆ ಬಹುದೊಡ್ಡ ಒಂದು ಇರುಸು ಮುರುಸನ್ನ ಈ ಕುರುಬ ಸಮಾಜ ಉಂಟು ಮಾಡಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ahinda ವರ್ಗದ ನಾಯಕನಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತಕ್ಕಂಥ ಹುನ್ನಾರ ರಾಜ್ಯದಲ್ಲಿ ನಡೀತಾ ಇದೆ. ಈ ಹುನ್ನಾರಕ್ಕೆ ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ ಬಹಿರಂಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತಕ್ಕಂಥ ಒಂದು ಮಾತನ್ನ ಜಿಲ್ಲಾ ಕುರುಬ ಮುಖಂಡರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ. ಅದಷ್ಟೇ ಅಲ್ಲ, ಶಿವಗಂಗಾ ಬಸವರಾಜ್ ಅವರ ಗೆಲುವಿಗೆ ahinda ಮತಗಳು ಹಾಗೂ ಕುರುಬ ಸಮಾಜ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದ್ರಿಂದ ಆ ಮತಗಳನ್ನ ಎದುರಾಕೊಂಡು ಶಿವಗಂಗಾ ಬಸವರಾಜ್ ಅವರಿಗೆ ತಾಕತ್ತು ಅನ್ನೋದಿದ್ರೆ ತಕ್ಷಣವೇ ತಮ್ಮ ಈ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಪಕ್ಷೇತರನಾಗಿ ಗೆದ್ದು ಬರಲಿ ಅಂತಕ್ಕಂಥ ಒಂದು ಸವಾಲನ್ನ ಈ ಕುರುಬ ಸಮಾಜದ ಮುಖಂಡರು ಶಿವಗಂಗಾ ಬಸವರಾಜ್ ಅವರಿಗೆ ನೇರವಾಗಿ ಹಾಕಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಶಿವಗಂಗಾ ಬಸವರಾಜ್ ಅವರು ಚನ್ನಗಿರಿಯ ಶಾಸಕರಾದ ದಿನದಿಂದನೂ ಕೂಡ ಪದೇ ಪದೇ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾಧ್ಯಮಗಳಲ್ಲಿ ಬ್ಯಾಟ್ ಬೀಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಇದೀಗ ಶಿವಗಂಗಾ ಬಸವರಾಜ್ ಅವರ ವಿರುದ್ಧ ahinda ವರ್ಗ ಮತ್ತು ಜಿಲ್ಲಾ ದಾವಣಗೆರೆ ಜಿಲ್ಲೆಯ ಕುರುಬ ಸಮಾಜ ತಿರುಗಿ ಬಿದ್ದಿದ್ದು, ಶೀಘ್ರದಲ್ಲಿಯೇ ಶಿವಗಂಗಾ ಬಸವರಾಜ್ ಅವರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ.
ಶಿವಗಂಗಾ ಬಸವರಾಜ್ ಅವರು ಈ ಕುರುಬ ಸಮಾಜ ಹಾಕಿರ್ತಕ್ಕಂಥ ಸವಾಲನ್ನು ಸ್ವೀಕರಿಸಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೊಸದಾಗಿ ಚುನಾವಣೆಯನ್ನು ಎದುರಿಸ್ತಾರ ಅಥವಾ ಇನ್ನು ಮುಂದೆ ಈ ಕುರುಬ ಸಮಾಜ ಎಚ್ಚರಿಕೆ ಕೊಟ್ಟಿರುವ ಪ್ರಕಾರ ಶಿವಗಂಗಾ ಬಸವರಾಜ್ ಅವರು ಬಹಿರಂಗ ಹೇಳಿಕೆಯನ್ನ ಸಿದ್ದರಾಮಯ್ಯನವರ ವಿರುದ್ಧ ಕೊಡೋದನ್ನ ನಿಲ್ಲಿಸ್ತಾರ? ಕಾದ್ ನೋಡೋಣ ಸ್ನೇಹಿತರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.